Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಈಗ ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದವರು ಯಾವ ರೀತಿ ಇರ್ತಾರೆ ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಪ್ರತಿಯೊಬ್ಬರ ಜೀವನದಲ್ಲಿ ಒಂದು ಈ ಒಂದು ಸಮಸ್ಯೆಗಳು ಸಹಜವಾಗಿ ಇದ್ದೇ ಇರ್ತವೆ. ಆ ಸಮಸ್ಯೆಗಳಿಗೆ ಪ್ರತಿಯೊಂದಕ್ಕೂ ಆ ಒಂದು ನಮ್ಮ ಈ ಪರಿಸರದಲ್ಲಿ ವಿಶೇಷವಾದಂಥ ಒಂದು ಭಗವಂತನ ಆಶೀರ್ವಾದದಿಂದ ನಮಗೆ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ, ಇಷ್ಟಾರ್ಥಗಳು ಈಡೇರುವಂಥ ಒಂದಿಷ್ಟು ಕಾರ್ಯಗಳನ್ನು ಅದಾವು. ಅದನ್ನು ನಮ್ಮ ಪೂರ್ವಜರು ಒಂದಿಷ್ಟು ಗ್ರಂಥಗಳಲ್ಲಿ ಬರೆದಿಟ್ಟಾರಲ್ಲ, ಆ ಗ್ರಂಥಗಳ ಒಂದು ಆಧಾರದ ಮೇಲೆ ಈಗ ನಾನು ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದವರು ಯಾವ ರೀತಿ ಇರ್ತಾರೆ ಮತ್ತು ಅವರು ಯಾವ ಮರವನ್ನು ಪೂಜೆ ಮಾಡಬೇಕು, ಅದರಿಂದ ಅವ್ರಿಗೆ ಏನು ಅನುಕೂಲತೆಗಳಾಗ್ತಾವೆ ಅನ್ನೋದನ್ನು ಹೇಳಿದ್ದೀನಲ್ಲ ಸ್ನೇಹಿತರೆ. ಅದೇ ಥರನಾಗಿ ಇದು ಭರಣಿ ನಕ್ಷತ್ರ. ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿದವರು ಯಾವ ರೀತಿ ಇರ್ತಾರೆ, ಈ ಭರಣಿ ನಕ್ಷತ್ರಕ್ಕೆ ಸಂಬಂಧಪಟ್ಟಂಥ ಗಿಡ ಯಾವುದು, ಅದನ್ನು ನಾವು ಯಾವ ರೀತಿ ವಿಧಿವತ್ತಾಗಿ ಪೂಜೆ ಮಾಡೋದ್ರಿಂದ ನಮ್ಗೆ ಏನಾಗ್ತದ, ಆ ಒಂದು ವಿಶೇಷತೆಯನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಅದೇ ಥರನಾಗಿ ಈಗ ನಾನು ವಿಶೇಷವಾಗಿ ಈಗ ಈ ಒಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾಹಿತಿಯನ್ನು ಹೇಳ್ತೀನಿ ನೋಡಿ ಸ್ನೇಹಿತರೆ. ಅದಕ್ಕೆ ಈ ಒಂದು ಭರಣಿ ನಕ್ಷತ್ರದಲ್ಲಿ ಜನಿಸಿದವರ ಗುಣ ಸ್ವಭಾವ ಹೇಗಿರ್ತದ ಗೊತ್ತಾ, ಅದರ ಬಗ್ಗೆ ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಣ.
ದೃಢ ವ್ಯಕ್ತಿತ್ವವನ್ನು, ದೃಢ ಮನಸ್ಸಿನ ಮತ್ತು ಅವಶ್ಯಕ ತಕ್ಕಂತೆ ಅನುಗುಣವಾಗಿ
ಉತ್ಸಾಹ, ಬದಲಾವಣೆ, ಪರಿಸ್ಥಿತಿಗೆ ತಕ್ಕಂತೆ ರೂಪುಗೊಳ್ಳುವ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಭರಣಿ ನಕ್ಷತ್ರವನ್ನು ಶುಕ್ರ ಗ್ರಹ ಆಳ್ತದ. ಶುಕ್ರನ ಗ್ರಹದಲ್ಲಿ ಅತ್ಯಂತ ಶಾಖದಿಂದ ಕೂಡಿರುವ ಗ್ರಹ ಭರಣಿ ನಕ್ಷತ್ರವನ್ನು ಆಳುವ ಈ ಗ್ರಹವು ಬೆಂಕಿ ಮತ್ತು ಶಕ್ತಿಯ ಅಗಾಧ ಮೂಲವಾಗೈತೆ ಅಂತ ಹೇಳ್ಬೋದು. ಹಿಂದೂ ಧರ್ಮದ ಪ್ರಕಾರ ಈ ವ್ಯಕ್ತಿಯನ್ನು ಸಾವನ್ನು ನಿರ್ಧರಿಸುವ ಯಮರಾಜನ ಭರಣಿ ನಕ್ಷತ್ರವನ್ನು ಆಳುತ್ತಾನೆ ಎಂಬ ಒಂದು ಉಲ್ಲೇಖ. ಸ್ತ್ರೀಯು ಸಂತಾನೋತ್ಪತ್ತಿ ಅಂಗದ ಪ್ರಾತಿನಿಧ್ಯವಾದ ಯೋನಿಯ ಭರಣಿ ನಕ್ಷತ್ರದ ಸಂಕೇತವಾಗೈತಿ. ಅತ್ಯಂತ ಶಾಖ ಮತ್ತು ಬೆಂಕಿಯನ್ನು ಪ್ರತಿನಿಧಿಸುವ ಶುಕ್ರನು ಭರಣಿ ನಕ್ಷತ್ರವನ್ನು ಆಳೋದ್ರಿಂದ ಈ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಗಳಲ್ಲಿ ಸಾಮಾನ್ಯವಾಗಿ ಬೆಂಕಿಯಂತೆ ಸುಡುವ ಬೃಹತ್ ಚೈತನ್ಯವನ್ನು ಹೊಂದಿರುತ್ತಾರೆ. ಭರಣಿ ನಕ್ಷತ್ರದವರು ಯಾವುದೇ ವಿಷಯಕ್ಕೆ ಸಂಬಂಧಿಸಿದಂತೆ ಒಮ್ಮೆಲೇ ಧುಮುಕುವ ಪ್ರಯತ್ನ ಮಾಡೋದಿಲ್ಲ. ಧನಾತ್ಮಕ ಮತ್ತು ಋಣಾತ್ಮಕ ರೂಪದಲ್ಲಿ ಆಯ್ಕೆಯನ್ನು ಮಾಡಿರ್ತಾರೆ. ನಂತರ ಆ ಹಾದಿಯಲ್ಲೇ ಮುಂದೆ ಸಾಗುತ್ತಾರೆ. ಮತ್ತು ಈ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಗಳು ತಮ್ಮ ಜೀವನದಲ್ಲಿ ಹಾಗೂ ನಿರ್ಧಾರಗಳನ್ನು ಕೈಗೊಳ್ಳುವ ವಿಷಯದ ಬಗ್ಗೆ ಸಾಕಷ್ಟು ಡೋಲಾಯಮಾನ ಭಾವನೆಯನ್ನು ಹೊಂದಿರುತ್ತಾರೆ. ಯೋನಿ ಸಂಕೇತವನ್ನು ಹೊಂದಿರುವ ಭರಣಿ ನಕ್ಷತ್ರದವರು ಜೀವನದಲ್ಲಿ ಸೃಜನಶೀಲತೆ, ಲೈಂಗಿಕತೆ ಮತ್ತು ಜೀವನದ ಮೂಲಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡುವವರು. ಒಂದು ಗರ್ಭಾಶಯದಂತೆ ಭರಣಿಯನ್ನು ಪವಿತ್ರ ಎಂದು ಪರಿಗಣಿಸಲಾಗುವುದು. ಅಲ್ಲದೆ ಬೆಳವಣಿಗೆ, ಪೋಷಣೆ ಮತ್ತು ಯೌವನದ ಕೇಂದ್ರವೆಂದು ಸಹ ಪರಿಗಣಿಸಲಾಗ್ತದೆ. ಈ ಒಂದು ಭರಣಿ ನಕ್ಷತ್ರದ ದೃಢ ವ್ಯಕ್ತಿಯನ್ನು ಹೊಂದಿರುವ ಭರಣಿ ನಕ್ಷತ್ರದವರು ಇವರು ಅಗತ್ಯಕ್ಕೆ ಅನುಗುಣವಾಗಿ ಉತ್ಸಾಹ, ಬದಲಾವಣೆ, ಪರಿಸ್ಥಿತಿಗೆ ತಕ್ಕಂತೆ ರೂಪಾಂತರಗೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಕಲಿಕೆಯ ವಿಷಯದಲ್ಲಿ ಈ ನಕ್ಷತ್ರದ ಉಳಿದ ನಕ್ಷತ್ರಗಳಿಗಿಂತ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರುತ್ತಾರೆ. ಮತ್ತು ಈ ಭರಣಿ ನಕ್ಷತ್ರದ ಗುಣಗಳ ವೈಶಿಷ್ಟ್ಯಗಳು ಬಹಳ ವಿಶೇಷವಾಗಿರ್ತವೆ. ಭರಣಿ ನಕ್ಷತ್ರ ಆಡಳಿತ ಗ್ರಹ ಶುಕ್ರ, ನಕ್ಷತ್ರದ ಸಂಖ್ಯೆ 2, ನಕ್ಷತ್ರದ ಲಿಂಗ ಹೆಣ್ಣು, ನಕ್ಷತ್ರದ ಚಿಹ್ನೆ ಯೋನಿ ಸ್ತ್ರೀ ಸಂತಾನೋತ್ಪತ್ತಿಯ ಅಂಗ, ನಕ್ಷತ್ರದ ಪ್ರಾಣಿ ಚಿಹ್ನೆ ಆನೆ, ನಕ್ಷತ್ರದ ದೇವತೆ ಯಮ, ನಕ್ಷತ್ರದ ಪ್ರಕೃತಿ ಮನುಷ್ಯ, ನಕ್ಷತ್ರದ ದೋಷ ಪಿತ್ತ. ಈ ಒಂದು ಭರಣಿ ನಕ್ಷತ್ರದ ರಾಶಿ ಮೇಷರಾಶಿ, ನಕ್ಷತ್ರದ ಗುಣ ರಾಜಸ, ನಕ್ಷತ್ರದ ಅಂಶ ಭೂಮಿ, ನಕ್ಷತ್ರದ ಇತ್ಯರ್ಥ ಉಗ್ರ. ಭೂಮಿಯ ನಕ್ಷತ್ರದಲ್ಲಿ ಜನಿಸುವ ಮಗುವಿಗೆ ಇಡಬಹುದಾದ ಹೆಸರಿನ ಮೊದಲಿನ ಅಕ್ಷರಗಳು ಲುಲೆ ಲೋ. ಇದು ಈ ಒಂದು ಜನ್ಮ ಹೆಸರಿನ ಜನ್ಮಾಕ್ಷರ ಆಗಿರ್ತದೆ. ಇದು ವಿಶೇಷವಾಗಿ ಈ ಒಂದು ಭರಣಿ ನಕ್ಷತ್ರದ ಗುಣಲಕ್ಷಣಗಳು. ಈ ಪುರುಷ ಮತ್ತು ಸ್ತ್ರೀಯಲ್ಲಿರುವಂಥ ಭೌತಿಕ ಲಕ್ಷಣಗಳು. ಭರಣಿ ನಕ್ಷತ್ರದಲ್ಲಿ ಹೊಳೆಯುವ ಕಣ್ಣುಗಳನ್ನು ಹೊಂದಿರ್ತಾರೆ. ಇವರು ಸಾಮಾನ್ಯವಾಗಿ ಮಧ್ಯಮ ಗಾತ್ರದವರಾಗಿರ್ತಾರೆ. ಇವರ ಮುಖದಲ್ಲಿ ಹಣೆಯ ಭಾಗ ದೊಡ್ಡದಾಗಿರ್ತದೆ. ತಲೆ ಕಡಿಮೆ ಪ್ರಮಾಣದಲ್ಲಿ ಕೂದಲುಗಳಿರ್ತಾವೆ. ಮುಖದಲ್ಲಿ ಆಕರ್ಷಣವಾದ ಮತ್ತು ಸುಂದರವಾದ ಹಲ್ಲುಗಳನ್ನು ಹೊಂದಿರ್ತಾರೆ. ಈ ನಕ್ಷತ್ರದವರು ಹುಬ್ಬುಗಳು ದಟ್ಟವಾದ ರಚನೆಯಿಂದ ಕೂಡಿರ್ತವೆ. ಗಲ್ಲದ ಭಾಗ ಅತ್ಯಂತ ಕಿರಿದಾದ ಆಕಾರವನ್ನು ಹೊಂದಿರ್ತದೆ. ಭರಣಿ ನಕ್ಷತ್ರ ಪುರುಷರಲ್ಲಿ ಮಹಿಳೆಯರಲ್ಲಿ ಇರುವಂಥ ಒಂದಿಷ್ಟು ನಕಾರಾತ್ಮಕ ಮತ್ತು ದೌರ್ಬಲ್ಯಗಳು. ಈ ನಕ್ಷತ್ರದಲ್ಲಿ ತಮ್ಮನ್ನು ತಾವು ಹೆಚ್ಚು ವೇಗದೊಂದಿಗೆ ಕೂಡುವ ವರ್ತನೆ ಹೊಂದಲು ಸಾಧ್ಯವಾಗುವುದಿಲ್ಲ. ಇವರು ಸಾಮಾನ್ಯವಾಗಿ ನಿಯಂತ್ರಣ ಮತ್ತು ಸಂಯಮವನ್ನು ವಿರೋಧಿಸ್ತಾರೆ. ಭರಣಿ ನಕ್ಷತ್ರದ ಹುರುಪಿನ ವರ್ತನೆ ಅಥವಾ ಮನೋಭಾವವನ್ನು ಇತರರಿಗೆ ತೊಂದರೆಯನ್ನು ಉಂಟು ಮಾಡುವುದು. ಇವರು ಅತಿಯಾಗಿ ವಿಷಯದ ನಿಭಾಯಿಸಲು ಮುಂದಾಗುವರು. ಅತಿಯಾಗಿ ಕೆಲಸ ಮತ್ತು ಒತ್ತಡದಿಂದ ದೈಹಿಕ ಮತ್ತು ಮಾನಸಿಕ ಕುಸಿತವನ್ನು ಅನುಭವಿಸ್ತಾರೆ. ಲೈಂಗಿಕ ವಿಷಯದಲ್ಲಿ ತಾವಾಗಿಯೇ ಪಾಲ್ಗೊಳ್ಳುವರು. ಈ ಒಂದು ಭರಣಿ ನಕ್ಷತ್ರದ ಭಾವನೆಯನ್ನು ನಿಮಗೆ ಹೇಳಿದನಲ್ಲ ಸ್ನೇಹಿತರೆ. ಈ ಭರಣಿ ನಕ್ಷತ್ರದ ಗಿಡ ಯಾವುದಪ್ಪ ಅಂತಂದ್ರೆ, ಈ ವೃಕ್ಷ ಯಾವುದಪ್ಪ ಅಂತಂದ್ರೆ ನೆಲ್ಲಿ ಮರ. ಈ ನೆಲ್ಲಿ ಮರದ ವಿಶೇಷತೆ ಭಾಳ ಐತಿ. ಈ ನಕ್ಷತ್ರದಲ್ಲಿ ಜನಿಸಿದ ಜಾತಕರು ನೆಲ್ಲಿ ಗಿಡಕ್ಕೆ ವಿಧಿಯುಕ್ತಾಗಿ ಪೂಜೆಯನ್ನು ಸಲ್ಲಿಸಿ ಭರಣಿ ನಕ್ಷತ್ರದಿಂದ ದಿನದಂದು ವೃಕ್ಷದ ಅಡಿಯಲ್ಲಿ ಕುಳಿತು ಇಷ್ಟದೇವತೆಯ ಧ್ಯಾನವನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಬರುವಂಥ ಕಷ್ಟ ಕಾರ್ಪಣ್ಯಗಳು, ದುಃಖಗಳು, ಮತ್ತು ನಿಮ್ಮ ಮಕ್ಕಳಲ್ಲಿ ಬರುವಂಥ ದಾರಿದ್ರ್ಯತೆ, ಹತ್ತು ಹಲವಾರು ಈ ಒಂದು ಭರಣಿ ನಕ್ಷತ್ರದಿಂದ ಬರುವಂಥ ಆ ಒಂದು ಪಿತ್ತ ಸಮಸ್ಯೆಗಳು, ನಮ್ಮ ದೇಹದಲ್ಲಿ ಆಗುವ ಹಲವಾರು ಬದಲಾವಣೆಗಳಿಗೆ ಈ ಒಂದು ಮರವನ್ನು ನೀವು ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿದ್ದೇ ಆದಲ್ಲಿ ಆ ಒಂದು ಭರಣಿ ನಕ್ಷತ್ರ ಅಧಿದೇವತೆ ಯಮರಾಜನ ಒಂದು ಆಶೀರ್ವಾದ ಮತ್ತು ಇವೆಲ್ಲವೂ ಶುಕ್ರನ ಆಶೀರ್ವಾದ ಕೂಡ ನಿಮ್ಗೆ ಆಗ್ತದೆ ಅಂತ ಹೇಳ್ತಾ, ಈ ಒಂದು ನಾನು ಈ ಒಂದು ಭರಣಿ ನಕ್ಷತ್ರದ ಪ್ರಾಣಿ ಆಣೆ ಇದನ್ನು ಕೂಡ ನಾನು ಇಲ್ಲಿ ನಿಮ್ಗೆ ಹೇಳಿದ್ದೀನಿ. ಇದು ಎಲ್ಲವೂ ನಿಮ್ಗೆ ಇಷ್ಟ ಆತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ ಅಂತ ಹೇಳ್ತಾ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.